ಅದೇನೋ ಗೊತ್ತಿಲ್ಲ, ನಮ್ಮ ರಾಜ್ಯ ಸರ್ಕಾರ ಕೆಲವೊಂದು ಕಡೆ ಭಾರಿ ಉದಾರಿ ಆಗ್ಬಿಡುತ್ತೆ. ನಮ್ಮ ರಾಜ್ಯದ ಜನರಿಗೆ, ನಮ್ಮ ರಾಜ್ಯದ ರೈತರಿಗೆ ಕಪಟಿ ಆಗ್ಬಿಡುತ್ತೆ, ರೈತರಿಗೆ ಮೋಸ ಆಗ್ಬಿಡುತ್ತೆ. ಇದರಿಂದ ಇದು ಕೇವಲ ಕೇವಲ ಕಾವೇರಿ ಕೊಳ್ಳದ ರೈತರ ಕಥೆಯಲ್ಲ, ತುಂಗಭದ್ರಾ ಜಲಾಶಯದ ಅಚ್ಚುಕಟ್ಟು ಪ್ರದೇಶದಲ್ಲಿ ಬರುವಂತಹ ರೈತರು ಕೂಡ ಇಂಥ ಸಮಸ್ಯೆಯಿಂದ ಹೊರತಲ್ಲ. ಆಂಧ್ರ ಪ್ರದೇಶಕ್ಕೆ ಭರಪೂರ ನೀರು ಹರಿತಾ ಇದೆ, ಕರ್ನಾಟಕಕ್ಕೆ ನೀರೇ ಇಲ್ಲ. ಜಲಾಶಯ ಇರೋದು ನಮ್ಮ ಹೊಸಪೇಟೆಯಲ್ಲಿ, ತುಂಗಭದ್ರಾ ಜಲಾಶಯ. ಜಲಾಶಯ ನಮ್ಮದು, ನೀರು ಮಾತ್ರ ಆಂಧ್ರ ಪ್ರದೇಶದ್ದು. ಮಳೆ ಇಲ್ಲ, ಸರಿಯಾದ ಸಮಯಕ್ಕೆ ನೀರು ಬರುತ್ತಾ ಅಂತ ಹೇಳಿದ್ರೆ ಆಂಧ್ರ ಪ್ರದೇಶಕ್ಕೆ ಮಾತ್ರ ಕರೆಕ್ಟಾಗಿ ಹೋಗುತ್ತೆ, ನಮಗಿಲ್ಲ. ಬೆಳೆದಿರುವಂಥ ಬೆಳೆ ಅತಿ ಹೆಚ್ಚಾಗಿ ಅಲ್ಲಿ ಹತ್ತಿ, ಮೆಣಸಿನಕಾಯಿ ಬೆಳೀತಾರೆ. ಇನ್ನೇನು ಕೈಗೆ ಫಸಲು ಬಂದಿದೆ ಅನ್ನುವಾಗ ನೀರು ಕಟ್ ಮಾಡಿಬಿಡ್ತಾರೆ, ಕಾಲುವೆಗೆ ನೀರು ಹರಿಸಲ್ಲ. ಇದೇ ಸಂದರ್ಭದಲ್ಲಿ ಮೆಣಸಿನಕಾಯಿ ಬೆಳೆಗೆ ಯಾವುದೋ ಒಂದು ವೈರಸ್ ರೋಗ ತಗಲಿದೆಯಂತೆ, ಮತ್ತು ಚೆಂಡು ಮುದುರು ರೋಗ ಅಂತ ಬಂದಿದೆಯಂತೆ. ರೈತ ಯಾವುದನ್ನು ಸಹಿಸ್ಕೊಳ್ಬೇಕು, ಯಾವುದನ್ನು ಅನುಭವಿಸಬೇಕು? ರೋಗ ನಿಯಂತ್ರಣಕ್ಕೆ ಬಾರದೆ ಪರದಾಡುವ ಸ್ಥಿತಿ ಇದೆ. ಔಷಧಿ ಸಿಂಪಡಿಸಿದ್ರೂ ಪ್ರಯೋಜನ ಆಗ್ತಾ ಇಲ್ಲ. ಮೆಣಸಿನಕಾಯಿ ಬೆಳೆಗೆ ಅಂಟಿದ ರೋಗ ಅನ್ನದಾತರಿಗೆ ಸಂಕಷ್ಟ ತಂದೊಡ್ಡಿದೆ. ಸಾಲದ ಬಾಧೆಯಿಂದ ತಪ್ಪಿಸಿಕೊಳ್ಳದ ಜಿಲ್ಲೆಯ ರೈತರು. ಮೊದಲು ರಾಜ್ಯದ ರೈತರಿಗೆ ನೀರು ಕೊಡಬೇಕು, ರಾಜ್ಯದ ರೈತರ ಹಿತವನ್ನು ಕಾಪಾಡಬೇಕು, ನಂತರ ಪರರಾಜ್ಯದ ಬಗ್ಗೆ ಚಿಂತನೆಯನ್ನು ಉಟ್ ಇಟ್ಕೊಳ್ಬೇಕು. ನಮ್ಮ ಹಣೆಬರಣೆ ಎಷ್ಟು? ಕಾವೇರಿ ನಮ್ಮದು, ಕಾವೇರಿ ಹುಟ್ಟೋದು ಕರ್ನಾಟಕದಲ್ಲಿ, ಬಳಕೆಯಾಗೋದು ಬೇರೆ ರಾಜ್ಯಗಳಲ್ಲಿ. ಕೃಷ್ಣ ನಮ್ಮ ರಾಜ್ಯದಲ್ಲಿ, ಅಥವಾ ಮ ತುಂಗಭದ್ರಾ ಹುಟ್ಟೋದು ಕೂಡ ನಮ್ಮ ರಾಜ್ಯದಲ್ಲಿ, ತುಂಗಭದ್ರಾ ಹುಟ್ಟೋದು ನಮ್ಮ ರಾಜ್ಯದಲ್ಲಿ. ಚಿಕ್ಕಮಗಳೂರಿನ ಬಸರಿಕಟ್ಟೆ ಸಮೀಪದ ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ಹುಟ್ಟುವಂಥ ನದಿ ಇದು ತುಂಗಭದ್ರಾ.
ಇಲ್ಲೇ ಬಂದ್ಬಿಡು ನೀನು ಅಂತ ಹೋಗ್ತಾರೆ.
ತುಂಗಭದ್ರಾ ನದಿ ನಮಗೆ ಉಪಯೋಗಕ್ಕೆ ಬರುತ್ತೆ ಅಂತ ಹೇಳಿದ್ರೆ ಖಂಡಿತವಾಗೂ ಇಲ್ಲ. ನೋಡ್ತಾ ಇದ್ದೀರಿ ನೋಡಿ, ಮೆಣಸಿನಕಾಯಿ ಬೆಳೆ ಒಣಗಿ ಹೋಗಿದೆ, ಅದೆಂಥದ್ದು ಬೇರೆ ಬೇರೆ ವಿಚಿತ್ರ ರೋಗಗಳು ಬರ್ತಾ ಇದ್ದಾವೆ, ಸರಿಯಾದ ಸಮಯಕ್ಕೆ ನೀರಿಲ್ಲ.
ನೀವು ತೆಗೀರಿ, ನೀವು ತೆಗೀರಿ, ತೆಗೀರಿ, ತೆಗೀರಿ.
ಈ ಸ್ಥಿತಿಯಲ್ಲಿ ನಮ್ಮ ನಾಡಿನ ತುಂಗಭದ್ರಾ ಜಲಾಶಯದ ಮಣ್ಣಿನ ಮಕ್ಕಳಿದ್ದಾರೆ.
ಅಲ್ಲೇ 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 ಅಲ್ಲೇ.
ತುಂಗಭದ್ರಾ ಒಂದು ರೀತಿ ಈ ನಾಡಿನ ಆ ಭಾಗದ ಜೀವಸೆಲೆ ಅದು.
ರೈತರ ನಿಜಕ್ಕೂ ಕೂಡ ರೈತರಿಗೆ ವರ ಆಗಬೇಕಾಗಿತ್ತು, ಆದರೆ ನೀರು ತಲುಪ್ತಾ ಇಲ್ಲ. ಕೊಡಗಿನ ಕಾವೇರಿಯನ್ನು ಉಳಿಸ್ಕೊಳ್ಳೋಕ್ಕಾಗೋದಿಲ್ಲ, ಕರುನಾಡಿನ ತುಂಗಭದ್ರಾ ಉಳಿಸ್ಕೊಳ್ಳೋಕ್ಕಾಗೋದಿಲ್ಲ. ಇಂಥ ಸ್ಥಿತಿ ಇದೆ ನಮ್ಮದು. ಇನ್ನು ರೈತರು ನಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಈ ನಷ್ಟ ಎಲ್ಲಿವರೆಗೆ ಎಲ್ಲಿವರೆಗೆ ನಷ್ಟವನ್ನು ರೈತರು ನೋಡಬೇಕು? ನಮ್ಮ ರಾಜ್ಯದ ರೈತರು ಕಣ್ಣೀರಿಡ್ತಾ ಇದ್ದಾರೆ, ಬೇರೆ ರಾಜ್ಯದ ರೈತರಿಗೆ ಪನ್ನೀರು ಸಿಗ್ತಾ ಇದೆ. ಇದು ವಾಸ್ತವ ಸ್ಥಿತಿ. ತುಂಗಭದ್ರಾ ಎಡದಂಡೆ ಕಾಲುವೆ ಏನಿದೆ, ಅಪ್ ಟು ನಿಮಗೆ ರಾಯಚೂರುವರೆಗೂ ಕೂಡ ತುಂಗಭದ್ರಾ ಎಡದಂಡೆ ಕಾಲುವೆ ತಲುಪುತ್ತೆ, ಟಿ ಎಲ್ ಬಿ ಸಿ. ಆದರೆ ಟಿ ಎಲ್ ಬಿ ಸಿ ರೈತರಿಗೆ ನೀರು ಸಿಗ್ತಾ ಇಲ್ಲ. ಆಂಧ್ರಕ್ಕೆ ಹೋಗುವ ನಾಲೆಗಳಲ್ಲಿ ಮಾತ್ರ ನೀರು ತುಂಬಿ ತುಳುಕ್ತಾ ಇದೆ.
ಈ ವರ್ಷ ಪ್ರತಿ ವರ್ಷ ಅಂತ ನಾವು ಈ ಆಸೆ ಮೇಲೆ ಮೆಣಸಿನ್ಕಾಯಿ ಗಿಡ ಇಟ್ಕೊಂಡ್ಬಿಟ್ಟಿವಿ. ಮೆಣಸಿನ್ಕಾಯಿ ಗಿಡ ಇಡ್ಬೇಕಂತ ನಮಗೆ I C C ಮೀಟಿಂಗ್ ಏನು ಹೇಳಿದರು, ನವಂಬರ್ ಲಾಸ್ಟ್ವರೆಗೆ ನೀರು ಕೊಡ್ತೀವಿ ಅಂತ ಹೇಳಿದರು. ಅದರಂತೆ ನಾವು ಮೆಣಸಿನ್ಕಾಯಿ ಬೀಜ ಇಟ್ಟು ಕ್ರಾಪ್ ಬೆಳೆಯೋಕೆ ಪ್ರಾರಂಭ ಮಾಡಿದ್ವಿ. ಅವತ್ತಿನಿಂದ ಇವತ್ತಿನವರೆಗೆ ಒಂದು ಎಕರೆಗೆ ಸುಮಾರು ಅರವತ್ತರಿಂದ ಎಪ್ಪತ್ತೈದು ಎಂಬತ್ತು ಸಾವಿರ ಖರ್ಚು ಬರುತ್ತೆ ಒಂದು ಮೆಣಸಿನ್ಕಾಯಿ ಗಿಡ ಒಂದು ಎಕರೆಗೆ. ಅದನ್ನು ನಾವು ಇಟ್ಟುಬಿಟ್ಟಿವಿ ಆಲ್ರೆಡಿ. ಈಗ ಈಗ ಅವ್ರು ಏನು ಮಾಡಿದ್ರು, ಇದ್ದಕ್ಕಿದ್ದಾಗ ನೀರು ಕಟ್ ಮಾಡ್ತೀವಿ ಅದಂತ ಅದೊಂದು ಭಯ ಹುಟ್ಟಿಸಿದ್ರು. ನೀರಾವರಿದು ಒಂದು ಪ್ರಾಬ್ಲಮ್ ಆಯಿತು. ಆಮೇಲೆ ಕ್ರಿಮಿನಾಶಕಗಳು ತೊಗೊಂತೀವಲ್ಲ ಬಜಾರಿನ ಅಂಗಡಿಯಾಗ, ಯಾವ್ದು ಅಂಗಡಿಗೆ ಅನ್ನೋವಾಗ ನಾವು ಒಂದು ಮೋಸ ಮಾಡ್ತಾಯಿದ್ದೀವಿ, ನಾವು ಮೋಸಕ್ಕೆ ಬಲೆ ಬೀಳ್ತಾಯಿದ್ದೀವಿ. ಔಷಧ ತರ್ತೀವಿ, ಅದು ನಮ್ಗೆ ಈ ಔಷಧ ಬೇಡ್ರಿ ಅಂತಾರೆ, ಆ ಔಷಧ ಬೇಡ್ರಿ ಅಂತಾರೆ. ಅದರಿಂದ ನಮಗೆ ಕೃಷಿ ಇಲಾಖೆಯಿಂದ ಏನು ಸಪ್ಲೈ ಇಲ್ಲ, ನಮಗೆ ಗೊತ್ತಾಗೋದಿಲ್ಲ. ಅದು ಸಿಕ್ಕದ್ದು ದೊಡ್ಡದು ಮುದುರು ರೋಗ ಬಂದು ಈಗ ಚಿಮಟಿ ಈಗ ಮುದುರ್ಕೊಂಬಿಟ್ಟವ, ಕಾಯಿ ಬಿಡ್ತಾ ಇಲ್ಲ ಅವು. ಇದು ಪರಿಸ್ಥಿತಿ ಈ ರೀತಿ ಪ್ರಕೃತಿ ವಿಕೋಪ ಅಂತ ಕೆಲವು, ಈ ಕ್ರಿಮಿನಾಶಕಗಳು ಕೆಲವು. ಇದರಿಂದ ರೈತರಿಗೆ ಏನಾಗ್ಬಿಡುತ್ತೆ, ನಮಗೆ ತುಂಬ ತೊಂದರೆ ಆಗ್ಬಿಡುತ್ತೆ. ಈಗ ಸರ್ಕಾರದವ್ರು ಏನು ಮಾಡ್ತಂದ್ರೆ, ಕೇಂದ್ರ ಸರ್ಕಾರದ ಪರಿಹಾರ ಕೊಡ್ತೀವಿ ನಾವು, ರಾಜ್ಯದಿಂದ ಪರಿಹಾರ ಕೊಡ್ತೀವಿ ಅಂತ ಇವರು ಪರಿಹಾರಕ್ಕೆ ಬರ್ತಾರೆ. ನಮ್ಮನ್ನು ಕಷ್ಟ ಪರಿಹಾರ ಮಾಡೋರು ಯಾರು? ಈ ರೀತಿ ಅನೇಕ ತೊಂದರೆ ಆಗ್ಬಿಟ್ರೆ ರೈತರಿಗೆ ಹೊಟ್ಟೆ ಮೇಲೆ ಬೀರಿದ್ರೆ ನಮ್ಮ ಯಾವ ರೀತಿ ಬದುಕಬೇಕು ನಾವು? ಅದರಿಂದ ಅವಲಂಬನೆ ಬಂದು ನಾವು ಈಗ ಸರ್ಕಾರದವರು ತಮ್ಮ ತಮ್ಮ ಅನುಭವಿಸ್ಕೊಂತಾರೆ. ರೈತರು ಏನು ಮಾಡ್ಬೇಕು ನಾವು? ಗುಳೆ ಹೋಗೋ ಪರಿಸ್ಥಿತಿ ಬಂದ್ಬಿಡುತ್ತೆ. ಪ್ರತಿಯೊಂದು ಎಕರೆಗೆ ಎಪ್ಪತ್ತೆಂಬತ್ತು ಖರ್ಚು ಮಾಡಿದಾಗ ಈ ರೀತಿ ರೋಗ ಬಂದು ನಾವು ನಷ್ಟ ಆದಾಗ ನಮಗೆ ಸರ್ಕಾರದಿಂದ ನಾವು ಒಂದು ಪರಿಹಾರ ಕೊಡ್ ಕೊಡ್ಬೇಕಾದ್ರೆ ನಾವು ಕೇಳ್ಕೊಂತೀವಿ. ನೀವೊಂದು ಪರಿಹಾರ ಕೊಡೋದ್ರಿಗಿನ ನಾವು ಉಗ್ರ ಹೋರಾಟ ಮಾಡಿ ನಿಮ್ಮನ್ನು ನಾವು ಏನು ಮಾಡೋಕೆ ಅದನ್ನು ಮಾಡೋಕ್ಕಾದ್ರೆ ರೆಡಿ, ಸರ್ಕಾರದಿಂದ ರೆಡಿ ಮಾಡ್ತಾಯಿದ್ದೀವಿ ನಾವು. ತುಂಗಭದ್ರಾ ರೈತರಿಂದ ನಾವು ಹೋರಾಟ ಮಾಡಲಿಕ್ಕೆ ನಾವು ಸಿದ್ಧ ಇದೀವಿ. ಈ ವರ್ಷ ಪ್ರತಿ ವರ್ಷ.
ಇದು ತುಂಗಭದ್ರಾ ಜಲಾಶಯದ ಅಡಿಯಲ್ಲಿ ಬರುವಂಥ ಅಚ್ಚುಕಟ್ಟು ಪ್ರದೇಶದ ರೈತರ ಅಳಲಿದು. ನೋಡ್ತಾ ಇದ್ದೀರಿ, ಮೆಣಸಿನಕಾಯಿ ವಿವಿಧ ರೋಗಗಳಿಗೆ, ವಿಚಿತ್ರ ರೋಗಗಳಿಗೆ ತುತ್ತಾಗ್ತಾ ಇದೆ. ಹತ್ತಿ ಮತ್ತು ಮೆಣಸಿನಕಾಯಿ ಇಲ್ಲಿನ ಪ್ರಮುಖ ಬೆಳೆ. ಅದರ ಜೊತೆಗೆ ಭತ್ತವನ್ನು ಕೂಡ ಬೆಳೀತಾರೆ. ಯಥೇಚ್ಛವಾಗಿ ನೀರಲ್ಲಿದೆಯೋ ಅಲ್ಲಿ ಭತ್ತ ಬೆಳೀತಾರೆ, ಉಳಿದ ಕಡೆಗಳಲ್ಲಿ ಹತ್ತಿ ಹಾಗೂ ಮೆಣಸಿನಕಾಯಿಯನ್ನು ಬೆಳೀತಾರೆ. ಆದರೆ ಮೆಣಸಿನಕಾಯಿ ಇಂಥ ಸ್ಥಿತಿಯಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗುವಂಥ ಸ್ಥಿತಿಯಲ್ಲಿದೆಯಾ?
ಬೇರೆ ಬೇರೆ ರೋಗ ಬಂದಿದೆ. ಇನ್ನೇನು ಕಟಾವು ಮಾಡಬೇಕು, ಇನ್ನು ಸ್ವಲ್ಪ ಪ್ರಮಾಣದಲ್ಲಿ ನೀರು ಹರಿಸಿದ್ರೆ ಸಾಕು, ರೈತರು ಬೆಳೆದ ಬೆಳೆ ಫಸಲು ಕೈಗೆ ಬರುತ್ತೆ ಅಂತ ಅಂದ್ಕೊಂಡಿದ್ರೆ ಅದು ಸಾಧ್ಯವಾಗೋದಿಲ್ಲ, ಸಾಧ್ಯವಾಗಿಲ್ಲ. ಅದು ಯಾವ ಕಾರಣಕ್ಕಾಗಿ ಇಂಥ ರೀತಿಯ ಕೆಲಸಗಳು ನಡೀತಾ ಇದೆ ಅರ್ಥವಾಗಲ್ಲ. ಜೀವನಾಡಿ, ರೈತರ ಜೀವನಾಡಿ ಆಗಬೇಕಾಗಿದ್ದಂತಹ tungabhadra ಜಲಾಶಯ ಆಂಧ್ರದ ಪಾಲಿಗೆ ಜೀವನಾಡಿಯಾಗಿದೆ, ಕರ್ನಾಟಕದ ಪಾಲಿಗೆ ಅದು ಜೀವನಾಡಿಯಾಗಿ ಉಳಿದುಕೊಂಡಿಲ್ಲ. ನಿಜಕ್ಕೂ ಕೂಡ ನಮ್ಮ ರೈತರು ಕಷ್ಟದಲ್ಲಿದ್ದಾರೆ. ಸಂಕಷ್ಟದಲ್ಲಿದ್ದಾಗ ಪರಿಹಾರವನ್ನು ನೀಡಬೇಕಾಗಿದ್ದಂಥವ್ರು ಯಾರು? Ballari, ಹೊಸಪೇಟೆ ರಾಜಕೀಯದಲ್ಲಿ ಬಹಳ ದೊಡ್ಡ ಮಟ್ಟಕ್ಕೆ ಹೆಸರು. Ballari, ವಿಜಯನಗರ ಮನೆ ಅಧಿವೇಶನದಲ್ಲೂ ಕೂಡ ಬಹಳ ದೊಡ್ಡ ದೊಡ್ಡ ಅಭಿವೃದ್ಧಿಯ ಬಗ್ಗೆ ಚರ್ಚೆ. ಆದರೆ ರೈತರ ಬಗ್ಗೆ, ರೈತರು ದಿನನಿತ್ಯವೂ ಕೂಡ ಅನುಭವಿಸುತ್ತಿರುವ ಕಷ್ಟದ ಬಗ್ಗೆ ಯಾವತ್ತಾದರೂ ಧ್ವನಿ ಎತ್ತಾ ಇದ್ದಾರಾ, ಮಾತನಾಡ್ತಾ ಇದ್ದಾರಾ? ಏನಾಗ್ತಾ ಇದೆ? ದೀಪದ ಕೆಳಗೆ ಕತ್ತಲು ಅಂತಾರಲ್ಲ, ಹಾಗೆ ಇದು. ದೀಪದ ಕೆಳಗಿನ ಕತ್ತಲಿನ ಸ್ಥಿತಿಯನ್ನು tungabhadra ಜಲಾಶಯದ ಅಡಿಯಲ್ಲಿರುವಂತಹ ರೈತರು ಅನುಭವಿಸ್ತಾ ಇದ್ದಾರೆ. ಆ ಕಷ್ಟವನ್ನು, ಆ ಕತ್ತಲೆಯನ್ನು ಅನುಭವಿಸ್ತಾ ಇದ್ದಾರೆ. ರೈತರಿಗೆ ನೆಮ್ಮದಿ ಇಲ್ಲ. ಬೆಳೆ ಕೈಗೆ ಬರುವಂಥ ಅವಧಿಯಲ್ಲಿಯೇ ಬೆಳೆ ಕಿತ್ತುಕೊಳ್ಳಾಗ್ತಾ ಇದೆ. ಅಂದರೆ ನೀರು ಬಿಡದೆ ಆ ಬೆಳೆಯನ್ನು ಹಾಳು ಮಾಡಲಾಗ್ತಾ ಇದೆ. ಹತ್ತಿಗೂ ಕೂಡ ಅಷ್ಟೇ. ಹತ್ತಿ ಇಲ್ಲಿನ ಪ್ರಮುಖ ವಾಣಿಜ್ಯ ಬೆಳೆ. ಹತ್ತಿಯೂ ಕೂಡ ಯಾವುದೇ ಕಾರಣಕ್ಕೂ ಅನುಕೂಲಕರವಾಗಿ ಆಗ್ತಾ ಇಲ್ಲ. ಅನೇಕ ನೀವು ತೆಗೆದುಕೊಳ್ಳಿ, Ballari ಯಿಂದ ಹಿಡಿದು Ballari, ರಾಯಚೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚಾಗಿ ಬೆಳೆಯುವಂಥ ಬೆಳೆಗಳಿವು ಭತ್ತ, ಮೆಣಸಿನಕಾಯಿ, ಹತ್ತಿ ಮೇಜರ್ ಕ್ರಾಪ್ಸ್ ಇವು. ಮೇಜರ್ ಕ್ರಾಪ್ಸ್ಗಳಿಗೆ ನೀರಿಲ್ಲ ಅಂತ ಹೇಳಿದ್ರೆ ಈ ಜಲಾಶಯ, ಈ ಜಲಾಶಯಕ್ಕಾಗಿ ಅನೇಕರು ತಮ್ಮ ಜಮೀನುಗಳನ್ನು ಕೊಟ್ಟಿದ್ದಾರೆ, ಅನೇಕರು ಸಮಸ್ಯೆಯನ್ನು ಅನುಭವಿಸಿದ್ದಾರೆ. ಆದರೆ ಇವತ್ತಿಗೂ ಕೂಡ ಆ ಜಲಾಶಯದಿಂದ ನಮ್ಮ ರೈತರಿಗೆ ಪರಿಪೂರ್ಣವಾದ, ನಾನು ಪರಿಪೂರ್ಣ ಅಂತ ಬಳಸ್ತೀನಿ, ಅನುಕೂಲ ಆಗೇ ಇಲ್ಲ ಅಂತ ಹೇಳೋದಿಲ್ಲ, ಅನುಕೂಲ ಆಗೇ ಇಲ್ಲ, ಯಾವುದೇ ಕಾರಣಕ್ಕೂ ರೈತರಿಗೆ ಇದರಿಂದ ಪ್ರಯೋಜನ ಆಗಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಆದರೆ ಸರಿಯಾದ ಸಮಯಕ್ಕೆ, ಈಗ ಸರಿಯಾದ ಸಮಯಕ್ಕೆ ನೀರು ಬಿಡದೆ ರೈತರ ಜೊತೆ ಚೆಲ್ಲಾಟ ಆಡುವಂಥ ಕೆಲಸ ನಡೀತಾ ಇದೆ. ರೈತರ ಜೀವನದ ಜೊತೆ ಚೆಲ್ಲಾಟ ಮಾಡುವಂಥ ಕೆಲಸ ನಡೀತಾ ಇದೆ. ಇದಾಗಬಾರ್ದು, ಆದರೆ ಆಗ್ತಾ ಇದೆ. ಆಂಧ್ರ ಪ್ರದೇಶಕ್ಕೆ ನೀರು ಸಿಗ್ತಾ ಇದೆ, ನಮ್ಮ ರಾಜ್ಯದ ರೈತರಿಗೆ ರೈತರಿಗೆ ನೀರು ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಈ ತಾರತಮ್ಯ ನಮ್ಮವರಿಂದಲೇ ನಮಗಾಗಿ, ನಮ್ಮವರಿಂದಲೇ ನಮಗಾಗಿ ನಡೆಯುತ್ತಿರುವಂಥ ಅನ್ಯಾಯ. ತುಂಗಭದ್ರಾ ಜಲಾಶಯದ ಅಚ್ಚುಕಟ್ಟು ಪ್ರದೇಶದ ರೈತರ ಕಥೆ ವ್ಯಥೆಯ ಬಗ್ಗೆ ಮಾತನಾಡ್ತಾ ಇದ್ವಿ. ಪುರುಷೋತ್ತಮ್ ಗೌಡ ರೈತ ಸಂಘದ ಮುಖಂಡರವರು ನಮ್ಮ ಸಂಪರ್ಕಕ್ಕೆ ಬಂದಿದ್ದಾರೆ. ನಮಸ್ಕಾರ ಪುರುಷೋತ್ತಮ್ ಗೌಡ್ರೆ.
ಸರ್ ಹಲೋ, ನಮಸ್ಕಾರ ಸರ್.
ಪುರುಷೋತ್ತಮ್ ಗೌಡ್ರೆ ನಮಸ್ಕಾರ, ಚೆನ್ನಾಗಿದ್ದೀರಾ?
ಹಾಂ, ಆರಾಮ್ ಸರ್, ಆರಾಮ್ ಸರ್.
ಮತ್ತೆ ನಿಮ್ ನೀರು ಬಂದಿಲ್ಲ, ರೈತರೆಲ್ಲ ಸಮಸ್ಯೆಯಲ್ಲಿದ್ದಾರೆ.
ಸರ್, ಈಗ ಪ್ರತಿ ವರ್ಷ ನಾವು ಎರಡು ಬೆಳೆ ತಗೊಳ್ತಾ ಇದ್ದೀವಿ ಸರ್. ನೂರ ಮೂವತ್ತ್ಮೂರು T M C capacity sir Tungabhadra ಡ್ಯಾಮಿಂದು.
ಹೌದು.
ಈಗ ಮೂವತ್ತ್ಮೂರು ಟಿ ಎಮ್ ಸಿ ಹೂಳು ತುಂಬಿ ಈಗಾಗಲೇ ತೊಂದರೆಗೆ ಅದೀವಿ ಸರ್.
ಹ್ಞೂ
ಈಗ ಕೇವಲ ನೂರು ಟಿ ಎಮ್ ಸಿ ಅಂತಂದ್ರೆ ಈ ವರ್ಷ ಬಂದಿರತಕ್ಕಂಥ ನೀರಿಂದ ಭಾಳ ಕಡಿಮೆ ಸರ್ ನೀರು ಬಂದಿರತಕ್ಕಂಥದ್ದು.
ಹ್ಞೂ
ಈಗ ಹಂಗಾಗಿ ನಾವೆಲ್ಲ ಒಂದೇ ಬೆಳೆಗೆ ಸೀಮಿತ ಆಗಿಬಿಟ್ಟಿವಿ ಸರ್. ಇವಾಗ ಎರಡು ಬೆಳೆ ತಗೊಳ್ತಕ್ಕಂಥ ರೈತರು ಕೇವಲ ಒಂದೇ ಬೆಳೆಗೆ ಆದಿವಿ ಸರ್.
ಓಕೆ.
ಇದು Ballari, ವಿಜಯನಗರ, ಕೊಪ್ಪಳ, ರಾಯಚೂರು ನಾಲ್ಕು ಜಿಲ್ಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ಜಲಾಶಯ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಒಂದೆಡೆ ಆದ್ರೆ Ballari ಜಿಲ್ಲೆಯಲ್ಲಿ ಎಚ್ ಎಲ್ ಸಿ ಕೆನಾಲ್ ಅಂತ ಐತೆ ಸರ್. ಆ ಕಾಲದಲ್ಲಿ ಎರಡು ಲಕ್ಷ ಎಕರೆ ಇವತ್ತಿನ ದಿನ ಮೆಣಸಿನಕಾಯಿ, ಮೆಕ್ಕೆಜೋಳ, ಭತ್ತ ಬೆಳೆದಿದ್ದೀವಿ ಸರ್.
ಹ್ಞೂ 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 ಹ್ಞೂ
ಈ ಬೆಳೆಗಳಿಗೆ ಸಂಪೂರ್ಣ ಡಿಸೆಂಬರ್ ಎಂಡಿಂಗ್ ವರೆಗೆ ಆದ್ರೂ ಕೂಡ ಮತ್ತೆ ಜನ ಪ್ರತಿ ವರ್ಷ ಜನವರಿ ಫೆಬ್ರವರಿ ಕೂಡ ಒಂದೊಂದು ನೀರು ಅಂತ ಕಟ್ ಮಾಡಿ ಕೊಡ್ತಾ ಇದ್ದೀವಿ ಸರ್.
ಹ್ಞೂ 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 ಹ್ಞೂ
ಬಟ್ ಈ ವರ್ಷ ಅದಕ್ಕೆ ಸಂಪೂರ್ಣ ನೀರು ಸಿಗ್ತಕ್ಕಂಥ ಪ್ರಯತ್ನ ಆಗಲಿಲ್ಲ ಸರ್. ಸಾಧ್ಯವಾದ ಪ್ರಯತ್ನವನ್ನ ಅಧಿಕಾರಿಗಳು ಇವರೆಲ್ಲ ಮಾಡಿದ್ರು ಸರ್, ಜನಪ್ರತಿನಿಧಿಗಳೆಲ್ಲ.
ಓಕೆ.
ಆದ್ರೆ ಅದಕ್ಕೆ ನೀರು ನೀರಿನ ಸಮಸ್ಯೆ ಆಗಿ ಜಲಾಶಯ ನೀರಿನ ತೊಂದರೆ ಆಗಿ ನೀರು ಸಂಪೂರ್ಣ ಸಿಗ್ತಾ ಇಲ್ಲ ಸರ್ ಜಲ ಬೆಳೆಗಳಿಗೆಲ್ಲ
ಅಲ್ಲಿನೂ ರೈತರಿದ್ದಾರೆ, ಇಲ್ಲಿನೂ ರೈತರಿದ್ದಾರೆ. ಈ ಎರಡು ರೈತರ ಮಧ್ಯೆ ತಾರತಮ್ಯ ಯಾಕೆ ಅಂತ?
ಸರ್. ಇದೇ ಇದೇ ತೊಂದರೆ ಸರ್. ಇವಾಗ ನಮಗೆ ಜಲಾಶಯದ ಬಗ್ಗೆ ಮುಂದಾಲೋಚನೆ ಕಡಿಮೆ ಐತೆ ಸರ್.
ಹ್ಞೂ
ಏನ್ ಏನಾಗಿದೆ ಸರ್, ಇವಾಗ ನಮಗೆ ತುಂಗಾ ಪ್ಲಸ್ ಭದ್ರಾ ಎರಡರಲ್ಲಿಂದ ಕಲ್ತನೇ ತುಂಗಭದ್ರ ಆಗಿರೋದು ಸರ್.
ಹೌದು.
ಬಟ್ ಇಲ್ಲಿವರೆಗೆ ಭದ್ರಲ್ಲಿದ್ದ ಒಂದನೇ ನೀರು ಬಂದಿಲ್ಲ ಸರ್ ಈ ವರ್ಷ ನಮಗೆ.
ಓಕೆ ಓಕೆ ಓಕೆ.
ಈಗ ಆಲ್ರೆಡಿ ಭದ್ರಲ್ಲಿದ್ದ ಇಪ್ಪತ್ತೈದು ಟಿ ಎಮ್ ಸಿ ಬೇರೆ ಇವಾಗ ಚಿತ್ರದುರ್ಗ, ದಾವಣಗೆರೆ, ತುಮಕೂರು ಆ ಭಾಗಕ್ಕೆಲ್ಲ ಕೊಡ್ತಾ ಇದ್ದಾರೆ, ಕೊಡಕ್ಕೆ ರೆಡಿ ಮಾಡಿಬಿಟ್ರೆ ಸರ್, ಕೊಡ್ತಾ ಇದ್ದಾರೆ ಸರ್ ಆಲ್ರೆಡಿ.
ಹ್ಞೂ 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 ಹ್ಞೂ
ಅಂದ್ರೆ ಈ ಬಗ್ಗೆ ಇಲ್ಲಿ ಅಲ್ಲಿ ಇಪ್ಪತ್ತೈದು ಟಿ ಎಮ್ ಸಿ ನಿಮಗೆ ಲಾಸ್ ಆಗ್ತೈತೆ ಅಂದ್ರೆ ನಮ್ಮ ಜಲಾಶಯಕ್ಕೆ ಇಪ್ಪತ್ತೈದು ಟಿ ಎಮ್ ಸಿ ಸೇವಿಂಗ್ ಬಗ್ಗೆ ಯಾರು ಚಿಂತನೆ ಮಾಡ್ತಾ ಇಲ್ಲ.
ಹಾಂ ಹಾಂ ಹಾಂ.
ಇದು ಇದು ಮುಂದಾಲೋಚನೆ ಮಾಡಿ ಈಗ ಹತ್ತು ಇಪ್ಪತ್ತು ವರ್ಷ ಕೆಳಗಿದ್ದು ಹೇಳ್ತಾ ಇದೀವಿ ಸರ್.
ಅಲ್ಲ, ಈಗ ನಮಗೆ ನೀರಿನ ಕೊರತೆ ಆಗುತ್ತೆ ಅನ್ನೋದಾದರೆ ಆಂಧ್ರಕ್ಕೂ ನೀರಿನ ಕೊರತೆ ಆಗಬೇಕು.
ಸರ್, ಆಂಧ್ರಕ್ಕೆ ನೀರಿನ ಕೊರತೆ ಆಗ್ತಾ ಐತೆ ಸರ್. ಅವರು ಅವ್ರ ಕೊರತೆ ಆಗ್ತೈತೆ ಅಂದ್ರೆ ಅವರು ಬುದ್ಧಿವಂತರಿದ್ದಾರೆ ಸರ್. ಆಂಧ್ರದವ್ರು ಹೆಂಗಂದ್ರೆ ನೀರಿನ ನೀರಿಗೆ ಹೆಚ್ಚಿನ ಆದ್ಯತೆ ಕೊಡ್ತಾರೆ ಸರ್ ಆರ್ಥಿಕವಾಗಿ ಕೂಡ.
ಹ್ಞೂ
ಅವರು ನಮ್ಮಿಂದ ನಮ್ಮಿಂದ ಕೃಷ್ಣಾ ಜಲಾಶಯದಿಂದ ವೇಸ್ಟ್ ಆಗಿ ಶ್ರೀಶೈಲ ಡ್ಯಾಮ್ ಅಂತ ನೀರು ಹೋಗ್ತದೆ ಸರ್.
ಹ್ಞೂ
ಅಲ್ಲಿ ಅಲ್ಲಿ ವೇಸ್ಟ್ ಆಗಿ ಕೃಷ್ಣ ಮತ್ತು ತುಂಗಭದ್ರದಿಂದ ಹೋಗಿರ್ತಕ್ಕಂಥ ವೇಸ್ಟ್ ವಾಟರ್ನ ಮತ್ತೆ ವಾಪಸ್ ಆಗಿ ನಾನ್ನೂರ ಐವತ್ತು ಕಿಲೋಮೀಟರ್ ಪಂಪಿಂಗ್ ಮಾಡೋದ್ರ ಮುಖಾಂತರ ಕರ್ನಾಟಕ Ballari ಬಾರ್ಡರ್ ಇರ್ತಕ್ಕಂಥ ಆಂಧ್ರ ಪ್ರದೇಶಕ್ಕೆಲ್ಲ ಅಂದ್ರೆ ನೀವು ಅಂತಂದೇಳಿ ನೀರು ತಗೊಂಬಂದು ಕೊಡ್ತಾರೆ ಸರ್ ಅವ್ರು.
ಹ್ಞೂ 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 ಹ್ಞೂ
ಅಂದ್ರೆ ಆಂಧ್ರ ಪ್ರದೇಶದಿಂದ ವೇಸ್ಟ್ ವಾಟರ್ನ ನಾನ್ನೂರ ಇಪ್ಪತ್ತು ಕಿಲೋಮೀಟರ್ ತಂದು ಕೊಡ್ತಾರೆ ಸರ್. ನಮ್ಮಲ್ಲಿ ಇರ್ತಕ್ಕಂಥ ನೀರನ್ನು ಬಳಕೆ ಮಾಡ್ಕೊಂಬಕ ನಮ್ಗೆ ಆರ್ಥಿಕ ಹಿನ್ನೆಲೆ ಹಿನ್ನಡೆ ಆಗ್ತಾ ಐತೆ ಸರ್. ಈಗ ಆಗಲೇ ಸುಮಾರು ಹತ್ತು ವರ್ಷ ಹದಿನೈದು ವರ್ಷಲಿದ್ದ ಸರ್.
ಈಗ ನಾಲೆಗಳಿಗೆ ನೀರು ಹರಿತಾ ಇಲ್ಲ ಅಂತ ಹೇಳಿದ್ರೆ ಏನು ಸಮಸ್ಯೆ ಆಗುತ್ತೆ?
ಈ ಹ್ಞೂ
ಈಗ ಈಗ ಹಾಕಿರುವಂಥ ಬೆಳೆ ನಿಮ್ಮ ಕೈಗೆ ಬರುತ್ತೋ ಬರಲ್ವೋ?
ಸರ್, ಬೆಳೆ ಬರ್ತದೆ ಸರ್, ಅಂದ್ರೆ ಸಂಪೂರ್ಣ ಬೆಳೆ ಬರಕಲ್ಲ.
ಹ್ಞೂ
ಇದು ಒಂದೆಡೆ ಇವಾಗ ಮೆಣಸಿನ ಗಿಡಕ್ಕೆ ಏನೋ ಸರ್ ಇನ್ನೊಂದು ಎರಡು ನೀರು ಬರಬೇಕಾಯ್ತು ಸರ್. ಸಂಪೂರ್ಣ ಬೆಳೆ ಇಲ್ದಂಗಾಗಿ ಸುಮಾರು ಒಂದು ಮೂವತ್ತು ಪರ್ಸೆಂಟ್ ಇವತ್ತು ರೈತರು ಲಾಸ್ ಆಗ್ತಾರೆ.
ಹ್ಞೂ
ಇದು ಯಾಕಂದ್ರೆ ಎಕರೆಗೆ ಆಲ್ರೆಡಿ ಒಂದೂವರೆ ಎರಡು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ ಸರ್ ರೈತರು.
ಹ್ಞೂ ಹ್ಞೂ ಹ್ಮ್ ಹ್ಮ್
ಮಳೆ ಬರ್ತೈತೆ ಅನ್ನೋ ಆಸೆ ಇತ್ತು ಸರ್, ಮಳೆನೂ ಇಲ್ಲ, ಈ ಕಡೆ ವಾತಾವರಣನೂ ವೈಫಲ್ಯತೆ ಸರ್. ಸುಮ್ಮನೆ ಇದೇನೋ ಬರೇ ಮೋಡ ಮುಚ್ಚಿ ಹೇಳತಕ್ಕಂಥದ್ದು ಮಾತ್ರ ಐತೆ, ನೀರ ನೀರಿಂದಿಲ್ಲ ಸರ್ ಅನುಕೂಲ.
ಹ್ಮ್
ಇದು ಏನು ಸಾಧ್ಯವಾದ ಪ್ರಯತ್ನ ಮಾತ್ರ ಆಗ್ಯಾವ ಸರ್. ಮೊನ್ನೆವರೆಗೆ ಒಂದು ಹತ್ತು ದಿನ ನೀರು ಕೊಟ್ರು ಸರ್. ಅದು ಮೇಲ್ಗಡೆ ಇದ್ದಕ್ಕಂಥ ರೈತರಿಗೆ ಎಲ್ಲರಿಗೂ ಸಿಕ್ಕದೆ ಸರ್. ಕೆಳಗಡೆ ಟೈಲೆಂಡ್ನರಿಗೆ ಕೆಲವರು ನೀರು ಸಿಕ್ಕಿಲ್ಲ ಸರ್.
ಹ್ಮ್
ಇದು ಒಂದೆಡೆ ತೊಂದರೆ ಆದ್ರ ಸರ್, ಇವತ್ತು ಎಂಟು ಲಕ್ಷ ಎಕರೆ ಸರ್ Ballari, ವಿಜಯನಗರ, ಕೊಪ್ಪಳ, ರಾಯಚೂರಿನಲ್ಲಿ ಇನ್ನು ಎಂಟು ಲಕ್ಷ ಎಕರೆ ಇವತ್ತು ಬೇಸಿಗೆ ಬೆಳೆ ನಾವು ಹೂಳು ಹೂಳು ಮಾಡ್ತಾ ಇದ್ವಿ ಸರ್. ಇವತ್ತು ನಾಟಿ ಮಾಡ್ತಾ ಇದ್ವಿ ಭತ್ತ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಈಗ ಎಂಟು ಲಕ್ಷ ಎಕರೆ ಇವತ್ತು ನಾಲ್ಕು ಜಿಲ್ಲೆಲಿದ್ದ ಬೇಸಿಗೆ ಬೆಳೆ ಇಲ್ದಂಗ ಆಗಿದೆ ಸರ್. ಇವತ್ತು ರೈಸ್ ಮಿಲ್ಗಳನ್ನ ತಗೊಳ್ರಿ, ನಮ್ಮ ಟ್ರ್ಯಾಕ್ಟರ್ಗಳನ್ನ ತಗೊಳ್ರಿ, ನಮ್ಮ ರೈತರು ದುಡ್ತಕ್ಕಂತ ಕೈ ಕೆಲಸಗಳು ಕೂಡ ಇಲ್ದಂಗ ಆತವ. ಆಮೇಲೆ ನಮ್ಮ ಎತ್ತುಗಳು ಬಂಡಿ ಕೂಡ ಏನ್ ಮಾಡ್ಬೇಕು ಗೊತ್ತಾಗಲ್ಲ. ದನಕರು ಜಾನುವಾರುಗಳು ಕೂಡ ಮೇವಿನ ಕೊರತೆ ಆಗ್ತತೆ, ರೈಸ್ ಮಿಲ್ಗಳು ಕೂಡ ನಿಂದಿರ್ತಾವ. ನಮ್ದು ಅಂದ್ರೆ ವ್ಯಾಪಾರಸ್ಥರ ರೈತರಲ್ಲಿಂದ ಹಿಡಿದು ವ್ಯಾಪಾರಲಿಂದ ಹಿಡಿದು ಪ್ರತಿಯೊಂದು ಆರ್ಥಿಕತೆ ಹಿನ್ನಡೆ Ballari, ವಿಜಯನಗರ, ಕೊಪ್ಪಳ, ರಾಯಚೂರಿಗೆ ಇದು ಸೀಮಿತ ಸರ್.
ಓಕೆ
ಅಂದ್ರೆ ಇದು ಇದೆಲ್ಲ ತುಂಗಭದ್ರಾ ವ್ಯಾಪ್ತಿ ಸರ್ ಇವೆಲ್ಲ.
ಓಕೆ, ಧನ್ಯವಾದಗಳು ಪುರುಷೋತ್ತಮ್ ಗೌಡ ನಮ್ಮ ಜೊತೆ ಮಾತನಾಡೋದಕ್ಕೆ. ಈಗ ಇನ್ನೊಬ್ಬ ರೈತರಿದ್ದಾರೆ ರಂಜಾನ್ ಸಾಬ್ ಅಂತ ಹೇಳಿ, ಅವರನ್ನು ಮಾತಾಡ್ಸೋಣ. ನಮಸ್ಕಾರ ರಂಜಾನ್ ಸಾಹೇಬ್ರೆ.
ನಮಸ್ಕಾರ ನಮಸ್ಕಾರ ಸರ್.
ಇವತ್ತು ನೀರು ಹರಿತಾ ಇಲ್ಲ, ರೈತರ ಸಮಸ್ಯೆ ಆಗ್ತಾ ಇದೆ ನೋಡಿ. ನದಿ ನಮ್ದು, ಜಲಾಶಯ ನಮ್ದು, ನೀರು ಮಾತ್ರ ನಮ್ದಲ್ಲ ಅಂದ್ರೆ ಹೆಂಗೆ ಅಂತ
ಸರ್? ಅದು ಅದಂತ ಜ್ವಲಂತ ಸಮಸ್ಯೆ ಸರ್ ಅದು.
ಹ್ಮ್
ರೈತರಿಗೆ ಏನಾಗ್ಬಿಟ್ಟರೆ ನಾವು ಕಣ್ಣಿದ್ದು ಕೂಡಿರ್ದಂಗ ನೀರಿದೆ ಕುಡಿಯಕ್ಕಿಲ್ಲ.
ಹ್ಮ್ ಹ್ಮ್
ಅದನ್ನ ನಾವು ಉಳಿಸಂಬ ಶಕ್ತಿ ಕೂಡ ನಮ್ಮ ಹತ್ರ ಬರ್ತಾ ಇಲ್ಲ.
ಅಲ್ಲ, ಕುದುರೆಗೆ ನೀರು ತೋರಿಸ್ದಂಗೆ ಆಯ್ತಿದು.
ಸೇಮ್ ಅದ್ರಂಗ್ ನೋಡ್ತಾರೆ ನಮ್ಮ ರೈತರು. ರಾಜಕೀಯ ತಮ್ಮ ತಮ್ಮ ಆದಾಯಕ್ಕೆ ಅದಾರ.
ಹ್ಮ್
ಅವ್ರಿಗೆ ಏನಾದ್ರೆ ಓಟಿಗೆ ರೊಕ್ಕ ಕೊಟ್ಬಿಟ್ಟು ಗೆಲ್ತು ಅಂತ ಐತೆ. tungabadradam ಒಂದು ಜಲಾಶಯ, ನೀರಾವರಿ ಇದೈತೆ, ಅದ್ರಾಗ ಮೂವತ್ತ್ ಮೂರು ಟಿ ಎಂ ಸಿ ಹೂ ತುಂಬೈತೆ.
ಹ್ಮ್
ಮೂವತ್ ನೂರು ಟಿ ಎಂ ಸಿ ಹರಿದೋತೈತೆ ಹೆಚ್ಚಾದಾಗ. ಇನ್ನು ಅದ್ರ ಕಡೆಗೆ ಒಬ್ರು ಕಿಂಚಿತ್ತು ಜವಾಬ್ದಾರಿ ಇಲ್ಲ.
ಓಕೆ.
ಆ ಡ್ಯಾಮ್ ನೀರು ತುಂಬಿದ್ರೆ ನಮಗೆ ರೈತರಿಗೆ ಎಷ್ಟು ಉಪಯೋಗ ಸರ್? ಈಗ ಗುಳೆ ಹೋಗ್ತದೆ, ಜನ ಸಾಯ್ತಿದಾರ, ಎಣ್ಣೆ ಕುಡ್ತಿದಾರ, ರೈತರು ಆತ್ಮಹತ್ಯೆ ಮಾಡ್ಕೊಂತಿದಾರ.
ಹೌದು.
ಇವೆಲ್ಲ ಸಮಸ್ಯೆ ಬಿಟ್ಕೊಂಡ್ಬಿಟ್ರಿ ಎಮ್ ಎಲ್ ಎಗಳು, ಮಿನಿಸ್ಟರ್ಗಳು.
ಹ್ಮ್
ತಾವು ಜಗಾಡ್ತಾರಲ್ಲ, ಮನೆ ಜಗಾಡ್ತಾರಲ್ಲ, ನೀನು ದೊಡ್ಡವನು, ನೀನು ಕುಂತ್ಕೊಳ್ಳಲ್ಲ, ನಾನು ಕುಂತ್ಕೊಳ್ಳ.
ಹ್ಮ್
ನಮ್ಮ ರೈತರ ರೈತರ ಸಮಸ್ಯೆ ಬಗೆಹರಿಯೋದು ಯಾವಾಗ ಸರ್? ರೈತರಿಗೆ ಏನ್ ಮಾಡ್ಬೇಕು? ನೀರ್ ತೋರಿಸಿದ್ರೆ ಏನ್ ಬಂದಂಗ ಆಯ್ತು ನಮಗೆ?
ಅಲ್ಲ, ಅವರು ಅವ್ರು ಕಿತ್ತಾಡಿದ್ದು ಯಾವ್ದಕ್ಕೆ ಅಂತ ಹೇಳಿದ್ರೆ, ನಾನು ಇಷ್ಟು ಮಾಡಿದೆ, ನೀನ್ ಇಷ್ಟು ಮಾಡಿದೆ ಅಂತ.
ಹಾ,
ನಾನು ಅಭಿವೃದ್ಧಿ ಮಾಡಿದೆ ಬಳ್ಳಾರಿನ, ನಾನು ಅಭಿವೃದ್ಧಿ ಮಾಡಿದೆ ಬಳ್ಳಾರಿನ ಅಂತ.
ಸರ್, ಅಭಿವೃದ್ಧಿ ಮಾಡೋದು ರೈತರಿಂದ ಮಾಡೋ ಸರ್. ರೈತರ ಹತ್ರ ಹೋಗ್ರಿ ಸರ್ ನೀವು. Ballari ಅಭಿವೃದ್ಧಿ ಇರಲ್ಲ ಆಮೇಲೆ.
ಹ್ಮ್
ರೈತರ ಹತ್ರ ಹೋಗ್ರಿ, ರೈತರು ಏನಾದ್ರ ನೋಡಿ ಸ್ವಲ್ಪ ಅವ್ರು ಏನ್ ಊಟ ಮಾಡ್ತಾರಂತ.
ಹ್ಮ್
ಇವತ್ತು ರೈತರ ಔಷಧಿ ಏನಾಗೈತೆ ಗೊತ್ತೇನು ಸರ್? ಈಗ ಒಂದು ಸಾಲ ಗೀಲ ಎಲ್ಲ ಮಾಡಿ ಹೊಲ ಬಿತ್ತದೀವಿ, ಬೆಳ್ತಿದಾರ.
ಹ್ಮ್ ಹ್ಮ್
ಅದಕ್ಕೊಂದು ಸರಿಯಾದ ಒಂದು ರೋಗ ಬಂದ್ಬಿಡ್ತತೆ.
ಹ್ಮ್
ಈಗ ಮೆಣಸಿನಕಾಯಿ ಮುಟ್ಟಿಗೆ ರೋಗ ಬಂದ್ಬಿಡ್ತೀವಿ.
ಓಕೆ.
ಅವ್ನ ರೈತ ಹೊಲ್ದಾಗ ಹೋಗಿ ನೋಡಕ್ ಕೊಡ್ರೆ ಇಲ್ಲ ಅವ್ನಿಗೆ. ಏನಪ್ಪ ಎಡ ಮಗ ಮಗ ಹೆಂಗ್ ಸುಸ್ತ ಇರ್ತ ಹಂಗ ಆಗ್ಬಿಡುತ್ತೆ ಮಗ.
ಹಾಂ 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 ಹಾಂ
ಇಂಥ ಒಂದು ಪರಿಸ್ಥಿತಿ ಹೊಲಕ್ಕೆ ಹೋಗಕ್ ಆಗೋದು ರೈತರಿಗೆ ಅಂದ್ರೆ ಏನ್ ಮಾಡೋದು ಸರ್? ನಾವು ಅದನ್ನೇ ಆಸರೆ ಮಾಡಿರೋ.
ಅಂದ್ರೆ ಬೆಳೆ ಚೆನ್ನಾಗಿದ್ರೆ ರೈತನಿಗೂ ಕೂಡ ಆಸೆ ಆಗುತ್ತೆ ಹೊಲಗಳಿಗೆ ಹೋಗ್ಬೇಕು ಅಂತ.
ಹ್ಞೂ ಸರ್.
ಬೆಳೆ ಹಾಳಾದ ನಂತರದಲ್ಲಿ ಮನಸ್ಸಿರಲ್ಲ ಅಂತ ನೀವು ಹೇಳ್ತಾ ಇರೋದು.
ಮನುಷ್ಯರಿಗೆ ಹೋಗಕ್ಕಾಗಲ್ಲ ಸರ್, ಮನುಷ್ಯ ಬರ್ತಾ ಇಲ್ಲ ಅಲ್ಲಿಗೆ.
ಹಾಂ
ಹದಿನಾರು ತಲೆಗೆ ಬರ್ತದೆ, ಸಾಲ ಕಟ್ಟೋದು ಹೆಂಗ, ಮುಂದೆ ನಮ್ಮದು ಬೆಳವಣಿಗೆ ಹೆಂಗ?
ಹಾಂ
ಇವಾಗ ಅವರು ಎಮ್ ಎಲ್ ಗಳಿಗೆ ರಿಸರ್ವೇಶನ್ ರೊಕ್ಕ ಇದಾವ ಮಾಡ್ತಾರೆ, ನಾವೇನ್ ಮಾಡ್ಬೇಕು? ಆಫೀಸರ್ಗಳು ಅಲ್ಲ ನಾವು.
ಹಾಂ
ಏನಪ್ಪ ತಿಂಗಳು ತಿಂಗಳು ಒಂದನೇ ತಾರೀಕು ಸಂಬಳ ಬರ್ತಾರೆ ಹೋಗ್ಬೇಕ, ಅದ್ರ ಮೇಲೆ ಡಿಪೆಂಡ್.
ಹಾಂ
ಅದನ್ನೇನೆ ಸಮಾಜ ಈಗ ನೋಡಿ ಸರ್, ಸೆಕೆಂಡ್ ಬೆಳೆ ಇಲ್ಲ, ಇನ್ನ ಒಂಬತ್ತು ತಿಂಗಳು ನಮಗೆ ರೈತರಿಗೆ ಏನೇನು ಕೆಲಸ ಇಲ್ಲ.
ಹಾಂ ಹಾಂ
ಯಾವ ರೀತಿ ಬದುಕ್ಬೇಕು ಸರ್ ನಾವು?
ಈಗ ನೀವು ಯಾಕೆ ಜಲಾಶಯದಿಂದ ನೀರು ಬಿಡ್ತಿಲ್ಲ, ನೀರು ಯಾಕೆ ಬಿಡ ಬಿಡ್ತಾ ಇಲ್ಲ ಅಂತ ಕೇಳಿದ್ ಕೇಳಿಲ್ವಾ ನೀವು?
ಸರ್ ನಾವು ಕೇಳಿ ಕೇಳಿ ಗಲಾಟೆ ಮಾಡಿ ನಾವೇ ಡ್ಯಾಮ್ ಇಳಿದು ಎರಡ್ ಸಾವಿರದ ಹದಿನೇಳರ ಹೂಳು ತೆಗಿಯಕ್ಕೆ ಪ್ರಯತ್ನ ಮಾಡಿದ್ವಿ, ಸಿ ಎಂ ವರೆಗೆ ಬಂದು ಹೋದ್ರು.
ಹಾಂ
ಆದ್ರೂ ಅದ್ರ ಬಗ್ಗೆ ಈ ವಿಜ್ಞಾನಿಗಳು ಸೈಂಟಿಸ್ಟ್ ಬುಕ್ದಾಗ ಓದ್ಯಾರಲ್ಲ ಇವರು, ಹೂಳು ತೆಗೆದು ಆಗ್ತಿಲ್ಲ, ಆಗೋದಲ್ಲ ಆಗೋದಲ್ಲ ಅಂದ್ರೆ ಏನಾಗೋದಲ್ಲ ಸರ್?
ಹಾಂ ಹಾಂ
ನಾವು ಆಗೋದಂದ್ರೆ ಯಾಕೆ
ಅಲ್ಲ, ಅವ್ರೇನು ಹೇಳ್ತಾರೆ, ಹೂಳು ತೆಗಿಯಕ್ಕೆ ಸಾಧ್ಯ ಇಲ್ಲ, ಇದು ಎಷ್ಟು ಪ್ರಮಾಣದಲ್ಲಿ ಹೂಳಿದೆ ಅಂದ್ರೆ ಇನ್ನೊಂದು ತುಂಗಭದ್ರಾ ಜಲಾಶಯ ಕಟ್ಟಬಹುದೇ ಹೊರತಾಗಿ ಧೂಳು ತೆಗೆ ಹೂಳು ತೆಗಿಯಕ್ಕಾಗಲ್ಲ ಅಂತ ಅವರು.
ಸರ್ ನಾವು ಮಾಡಿ ತೋರಿಸ್ಬಿಟ್ಟು ನಿದರ್ಶನ ಮಾಡಿ ತೋರಿಸ್ಬಿಟ್ಟು ಟ್ಯಾಂಕ್ ಜನ ಕಾಯ್ತಿದಾರೆ ಮಣ್ಣಿಗೆ.
ಹ್ಮ್
ಇವ್ರು ಮಣ್ಣು ಎಲ್ಲಿ ಹಾಕ್ಬೇಕಂತಾರ, ನಾವು ಬಂದು ಅಲ್ಲಿ ನಿಂತ್ಕೊಂಡಾಗ ಜನ ರೈತರೆಲ್ಲ ಬರ್ತಿದ್ರು ನಮ್ಮ ಹತ್ರ, ಸರ್ ನಮ್ಮಲ್ಲಿ ಕೊಡ್ರಿ ಮಣ್ಣು, ನಮ್ಮಲ್ಲಿ ಕೊಡ್ರ ಅಂತ.
ಹ್ಮ್ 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 ಹ್ಮ್
ಅದ್ರದ್ದು ಸಮಸ್ಯೆ ಇವ್ರು ಏನ್ ಮಾಡ್ತಾರೆ, ಮಣ್ಣೆಲ್ಲಿ ಹಾಕ್ತಾರಂತ ಇಂಜಿನಿಯರ್ಗಳು.
ಹ್ಮ್
ಆ ಮಣ್ಣು ಜನ ಭಾಳ ಫಲವತ್ತಾದ ಮಣ್ಣು ಅದು.
ಹ್ಮ್ ಹೌದು.
ಹಾಕ್ಬಿಟ್ರೆ ಹತ್ತು ವರ್ಷ ಗೊಬ್ಬರ ಹಾಕಿದಾಗ ರೈತರಿಗೆ ಬೇಕು ಮಣ್ಣು ಅದು.
ಹ್ಮ್
ಯಾರ್ದಾದ್ರು ವೈರ್ ಅಂದ್ರೆ ಒಯ್ದು ಬಿಡ್ತಾರೆ ಸರ್ ಮಣ್ಣು ಅದನ್ನ.
ಅಲ್ಲ, ಅದನ್ನ ತೆಗಿಯೋಕೇನೋ ಅತ್ಯಾಧುನಿಕ ತಂತ್ರಜ್ಞಾನ ಉಪಯೋಗ ಮಾಡಬೇಕು, ತುಂಬಾ ಖರ್ಚಾಗುತ್ತೆ
ಸರ್. ನಮಗೆ ಮನಸ್ಸಿಗೆ ಮಾಡಿ ಕೊಟ್ರೆ ಸರ್, Ballari ಯಿಂದ ನಮಗೆ ತುಂಗಭದ್ರಾ ಹೆಂಗ್ ಕೊಟ್ರೆ ಸರ್, ಪ್ರತಿ ವರ್ಷಕ್ಕೆ ಹಿಂಗೆ ನಾವು ಹೇಳಿ ನಿಲ್ತೀವಿ ಸರ್. ನೀವು ಸಪೋರ್ಟ್ ಮಾಡಿದ್ರೆ ಒಂದೇ ತಿಂಗಳಿಗೆ ಎಷ್ಟು ಕೊಡ್ತೀವಿ ನೋಡಿ ಸರ್ ಅದನ್ನ.
ಹ್ಮ್
ನೀವು ನಮಗೆ ಸಪೋರ್ಟ್ ಮಾಡ್ರೆ ಇವು ಜೆ ಸಿ ಬಿಗಳು, ಇಟಾಚಿಗಳು, ಟ್ರ್ಯಾಕ್ಟರ್ಗಳು ಎಲ್ಲಿ ಬೇಕಲ್ಲಿ ಹೊಡ್ಕೊಂಡ್ರೆ ರೈತರ ಒಯ್ದು ಬಿಡ್ತಾರೆ ಸರ್ ಅದನ್ನ.
ಹ್ಮ್ ಹಾಂ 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 ಹಾಂ
ನೀವು ಒಂದ್ಸಲ ಇದನ್ನ ಟಿವಿನನ್ನೇ ಬಿಡ್ರಿ ಸರ್, ನೀವು ಮನಸ್ಸು ಮಾಡಿ ಎಲ್ಲಾರ ಆಫೀಸರ್ ಸುಮ್ಮನೆ ಆಗ್ಬಿಟ್ರೆ ರೈತರ ಒಯ್ದು ಬಿಡ್ತಾರೆ ಅದನ್ನ.
ಹಾಂ ಹಾಂ
ನಮಗೆ ಕರೆ ಬಿದ್ದ ಟೋಕನ್ ಮಾಡಿ ಸರ್, ನಾವಲ್ಲಿ
ಹ್ಮ್ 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 ಹ್ಮ್
ಟೋಕನ್ ಮಾಡಿ ಬಂದು ರೈತರಿಗೆ ನಿಮ್ಮಲ್ಲಿ ಅಂತ ಟೋಕನ್ ಮಾಡ್ತಾ ಇದೀವಿ.
ಹ್ಮ್
ದಯವಿಟ್ಟು ಅದನ್ನ ನೀವು ಹಂಗೆ ಮಾಡಿ ಸುಗ್ಗ ಡ್ಯಾಮಿನ ಬಗ್ಗೆ ಸರ್ ಫುಲ್ ಎಳ್ದು ಬಿಡ್ರಿ ಸರ್.
ಹಾಂ ಅಂದ್ರೆ ಈಗ ನೀವೇನು ಹೂಳು ತೆಗಿಯಕ್ಕೆ ಬಹಳ ಕಷ್ಟಪಡಬೇಡಿ, ರೈತರೇ ಬಂದು ತುಂಬಿಕೊಂಡು ಹೋಗ್ಬಿಡ್ತಾರೆ ಅಂತ ಹೇಳ್ತಿದ್ರಿ
ಓ ಓಕೆ ಓಕೆ, ಬೇರೆ ಜೆ ಸಿ ಬಿಟ್ಬಿಟ್ಟು ರೈತರೇ ಒಯ್ದು ಬಿಡ್ತಾರೆ ಸರ್ ಮಣ್ಣಲ್ಲಿ.
ಹ್ಮ್ ಹ್ಮ್ ಹ್ಮ್
ನೀವೇನು ಟೆಕ್ನಾಲಜಿ ಬೇಡ, ಇಂಜಿನಿಯರ್ ಬೇಡ, ಸೂಪರ್ವೈಸರ್ ಬೇಡ, ಏನು ಬೇಡ ಸರ್ ನಮಗೆ.
ಹ್ಮ್ ಹ್ಮ್
ಅವ್ರ ಅದನ್ನ ಕಲಸ್ರಿ, ನೀರ್ನಾಗ ಹೊಂಡ ಬಿಡ್ರಿ, ಇವೆಲ್ಲ ಆಗದ ಕತೆ ಅವ್ರು ಹೇಳೋದು.
ಹ್ಮ್
ಆ ಮಣ್ಣೆಲ್ಲಿ ಹಾಕ್ಬೇಕು, ಈ ಮಣ್ಣೆಲ್ಲಿ ಹಾಕ್ಬೇಕು, ಇನ್ನೊಂದು ಡ್ಯಾಮ್ ಕಟ್ಟ್ರೆ ಕೂಡ ಅವ್ರ ರೊಕ್ಕ ಹೋಗೋದು ಇದಕ್ಕೆ ನಂಬ್ತಾರ.
ಹ್ಮ್
ಅಲ್ಲಿ ಹೊಲ ಕೊಡೋರು ಯಾರ್ದಾರ, ಊರು ಬಿಡೋರು ಯಾರ್ದಾರ ಸರ್? ಈಗ ಅಲ್ಲಿ ಈ ಡ್ಯಾಮ್ ಕಟ್ಟಕ್ಕೆ ಅವರು
ಹ್ಮ್ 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 ಹ್ಮ್
ಇದ್ದು ತೆಗಿಲ್ಲ ಅಂದ್ರೆ ಇಲ್ಲ.
ಓಕೆ ಕಾರಣಗಳನ್ನು ಹೇಳ್ತಾ ಇದ್ದಾರೆ ಅವರಷ್ಟೇ.
ಓಕೆ, ಕಾರಣ ಸುಮ್ಮನೆ ದಬ್ಬಕ್ ದಬ್ಬಕ್ ಸರ್, ಕೈಲಾದ ಕಾರಣ ಹೇಳ್ತಾರ ಅವ್ರು, ಕೈಲಾಗವಲ್ಲ.
ಈಗ ಹೂಳು ಹೂಳಿನ ಸಮಸ್ಯೆ ಬಗೆಹರಿದ್ರೆ ಸಮರ್ಪಕವಾಗಿ ರೈತರಿಗೆ ನೀರು ಸಿಗುತ್ತೆ ಅನ್ನೋ ಭರವಸೆ ಇದೆ ನಿಮಗೆ?
ಡೆಫಿನೆಟ್ ಆಗಿ ಸರ್. ಪ್ರತಿ ವರ್ಷ ನೂರಾರು ಟಿ ಎಮ್ ಸಿ ಹರಿದು ಸರ್ ಸುಮ್ಮನೆ ನೀವು ಹೊರಗಡೆ.
ಹಾಂ,
ನಮಗೆ ಬೇಕಾದ್ರೆ ಎಂಬತ್ತು ನೂರು ಟಿ ಎಮ್ ಸಿ ಬೇಕು. ನೂರು ಟಿ ಎಮ್ ಸಿ ಫುಲ್ ಬಿಟ್ಟು ಸಾಕು ನಮಗೆ ನೀರು ಎರಡು ಬೆಳೆ ಬರ್ತದೆ ರೈತರಿಗೆ.
ಹ್ಞೂ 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 ಹ್ಞೂ
ಬಂದಾಗ ನೀರು ಇಟ್ಕೊಂಬ ಶಕ್ತಿ ಇಲ್ಲ.
ಹಾಂ,
ನೀರು ಬಂದಾಗ ನಮ್ಗೆ ಇಟ್ಕೊಂಬಕ್ಕಿಲ್ಲಲ್ಲ, ಶೇಖರಣೆ ಮಾಡಕ್ಕೆ ಜಾಗ ಇಲ್ಲಲ್ಲ,
ಜಾಗ ಇಲ್ಲ. ಹ್ಞೂ,
ಹೊರಗಡೆ ಬಿಟ್ಬಿಡ್ತಾವ ಅವನು.
ಓಕೆ.
ಈಗ ಅದು ನವಲಿ ಹಾಕ್ಯಾರ ಸರ್, ನವಲಿ ಎಂದ ಆಗ್ಬೇಕು, ಅದು ಏನು ಆಗದ ಹೋಗದ.
ನವಲಿ ನೀರಾವರಿ
ನವಲಿಗೆ ಶೇಖರಣೆ ಮಾಡಕ್ ಕೊಟ್ರೆ ಮೂವತ್ತು ಟಿ ಎಮ್ ಸಿ ಕೊಡ್ತಾವ ಅಂತ ಹೇಳ್ತಾರ.
ಹೌದು,
ಅವೆಲ್ಲ ಕನಸು, ಅವು ತುಪ್ಪ ಹಚ್ತಾರೆ ತುಟ್ಟಿಗೆ.
ಹಾಂ ಹಾಂ,
ಅದಾದ ಕೆಲಸ ಸರ್, ನೀವು ಪ್ರತಿಯೊಬ್ಬರು ಉಳ್ದೇಕ ಪ್ರಯತ್ನ ಮಾಡೋದು ಸರ್. ಉಳ್ದೋಗಿನ ನಮಗೆ ರೈತರಿಗೆ ಕರೆಕ್ಟ್ ಆದ ಸೆಟ್ ಆದ ಸರ್.
ಓಕೆ. ಸೊ ಇದ್ರ ಮೂಲಕ ರೈತರ ಸಮಸ್ಯೆಗೆ ನೀವು ನೆರವಾಗಬೇಕು ಅಂತ ಸರ್ಕಾರನ ಆಗ್ರಹ ಮಾಡ್ತೀರಿ.
ಹಾಗೇ ಇದ್ರಬೇಕು ಸರ್. ಸರ್ಕಾರ ಒಳ್ಳೇದಂತ ನಮ್ಗೆ ಅನ್ಸ್ಬೇಕಾದ್ರೆ ರೈತರ ಹತ್ರ ಬಂದ್ರೆ ಸರ್ಕಾರ ಉಳ್ತೈತೆ.
ಹ್ಞೂ
ಇಲ್ಲದೆ ಬರೀ ಯಾವ ಸರ್ಕಾರ ಚೇಂಜ್ ಮಾಡಕ್ಕೆ ರೈತರ ಹತ್ರ ಶಕ್ತಿ ಐತೆ. ಈ ಸಾಲ ಮನ್ನಾ ಎರಡು ಸಾವಿರ ಆಗ್ತವೆ, ಇವೆಲ್ಲ ಎದಕ್ ಬೇಕು ಸರ್ ಎರಡು ಸಾವಿರ ರೂಪಾಯಿ?
ಹ್ಞೂ ಹ್ಞೂ ಹ್ಞೂ
ಎರಡು ಸಾವಿರ ರೂಪಾಯಿ ಆಗದು ಏನೈತೆ? ಉಳ್ ತೆಗಿ ರೈತರಿಗೆ ಈ ಬೆಳೆ ಕೊಟ್ಬಿಟ್ರೆ ಐತಲ್ಲ ನೀರು.
ಸರಿಯಾದ ನೀರು ಕೊಡಿ, ಸರಿಯಾದ ಬೆಲೆ ಕೊಡಿ ರೈತರಿಗೆ. ನೀವೇ ಬೇಕಾದ್ರೆ ರೈತರೇ ಸರ್ಕಾರಕ್ಕೆ ಸಾಲ ಕೊಡ್ತಾರೆ ಬೇಕಾದ್ರೆ.
ಅಷ್ಟು ನಾವೇ ಸಾಲ ನಾವೇ ಸಾಲ ಕೊಡ್ತೀವಿ ನಿಮಗೆ.
ಸರಿಯಾದ ನೀರು ಸರಿಯಾದ ಬೆಲೆ ಸಿಕ್ಕರೆ ನೀವೇ ಬೇಕಾದ್ರೆ ಸರ್ಕಾರಕ್ಕೆ ಸಾಲ ಕೊಡ್ತೀರಿ ಅಂತ.
ಹಾಂ, ಓ ಓಕೆ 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 ಸರ್.
ಅಷ್ಟು ಅಷ್ಟು ಶಕ್ತಿ ಬರುತ್ತೆ ನಿಮಗೆ ಅಂತ.
ಆ ಶಕ್ತಿ ಬರುತ್ತೆ ಸರ್ ನಮಗೆ.
ಹ್ಞೂ ಹ್ಞೂ ಓಕೆ, ಧನ್ಯವಾದಗಳು ರಂಜಾನ್ ಅವರೇ ನಮ್ಮ ಜೊತೆ ಮಾತನಾಡಿದ್ದಕ್ಕೆ.
Okay okay, thank you thank you sir.
ಇದು ತುಂಗಭದ್ರಾ ಜಲಾಶಯದ ಕಥೆ ವ್ಯಥೆಯನ್ನು ನಾವು ನೋಡ್ತಾ ಇದ್ವಿ. ಅಲ್ಲಿನ ರೈತರು ಅನುಭವಿಸ್ತಾ ಇರುವಂಥ ಸಮಸ್ಯೆಗಳನ್ನು ನೋಡ್ತಾ ಇದ್ವಿ. ಇನ್ನೇನು ಈ ರೈತರು ಬೆಳೆದಿರುವಂಥ ಬೆಳೆ ಮಾರುಕಟ್ಟೆಗೆ ಹೋಗಬೇಕು ಅನ್ನುವ ಸಂದರ್ಭದಲ್ಲಿಯೇ ಇಂಥ ವಿಚಿತ್ರ ರೋಗಗಳಿಗೆ, ಕಾಯಿಲೆಗಳಿಗೆ ಕಾರಣವಾಗ್ತಾ ಇದೆ. ಬೇರೆ ರಾಜ್ಯಗಳಲ್ಲಿ ನಮ್ಮ ನದಿಯ ನೀರನ್ನು, ನಮ್ಮ ಜಲಾಶಯದ ನೀರನ್ನು ಬಳಸಿಕೊಂಡು ಎರಡು ಮೂರು ಬೆಳೆಯನ್ನು ಬೆಳೀತಾ ಇದ್ದಾರೆ. ನಮ್ಮ ರಾಜ್ಯದಲ್ಲಿ ಒಂದು ಬೆಳೆ ಬೆಳೀಲಿಕ್ಕೆ ಪರದಾಟ ನಡೆಸಬೇಕಾಗಿದೆ, ಒದ್ದಾಟ ನಡೆಸಬೇಕಾಗಿದೆ. ನಿಜಕ್ಕೂ ಕೂಡ ನಮ್ಮ ರೈತರು ಭಾರಿ ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಅಲ್ಲಿನ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೂ ಕೂಡ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ವಿ, ಅವರು ಸಂಪರ್ಕಕ್ಕೆ ಸಿಗಲಿಲ್ಲ. ಬೇರೆ ಬೇರೆ ಅಧಿಕಾರಿಗಳಿಗೂ ನಾವು ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಟ್ರೈ ಮಾಡಿದ್ವಿ, ಸಿಗಲಿಲ್ಲ. ಯಾಕೆಂದರೆ ಇಲ್ಲಿ ಉತ್ತರ ಇಲ್ಲ, ಅಧಿಕಾರಿಗಳು ರೈತರಿಗೆ ಕೊಡಲಿಕ್ಕೆ ಉತ್ತರ ಇಲ್ಲ. ಹೀಗಾಗಿ ಪಲಾಯನವಾದ ಮಾಡ್ತಾರೆ, ನಮ್ಮಿಂದ ಜಾರಿಕೊಳ್ತಾರೆ, ತಪ್ಪಿಸಿಕೊಳ್ಳುವಂಥ ಪ್ರಯತ್ನ ಮಾಡ್ತಾರೆ. ಎಲ್ಲಿವರೆಗೂ ತಪ್ಪಿಸ್ಕೊಳ್ಳೋಕ್ಕಾಗತ್ತೆ? ರೈತರು ಮನಸ್ಸು ಮಾಡಿದ್ರೆ ಸರ್ಕಾರ ತರ್ತಾರೆ, ಸರ್ಕಾರವನ್ನು ಬೀಳಿಸ್ತಾರೆ. ಹೀಗಾಗಿ ತುಂಗಭದ್ರಾ ಜಲಾಶಯದ ನೀರು ನಮ್ಮ ರೈತರಿಗೆ ಅನುಕೂಲವಾಗುವಂತೆ ಇನ್ನಾದರೂ ಅಧಿಕಾರಿಗಳು ಯೋಚಿಸಬೇಕಾಗಿದೆ, ಸಕಾಲಕ್ಕೆ ನೀರು ಕೊಡಬೇಕಾಗಿದೆ, ಅನ್ನದಾತನನ್ನು ಉಳಿಸಬೇಕಾಗಿದೆ. ಎಸ್, ಇದಾಗಿತ್ತು ಇವತ್ತಿನ ಜನದನಿ. ನೋಡ್ತಾ ಇರಿ ಟಿ ವಿ ಫೈವ್, ಇದು ವಾಸ್ತವದ ಪ್ರತಿರೂಪ.